ಮುಂದೆ ನಡ್ಕೊಂಡು ನಿಂತ್ಕೊಂಡು ಕಟ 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 ಅನ್ಕೊಂಡು, ಅಣ್ಣ ನನಗೆ ವಯಸ್ಸಾಗೋಯ್ತು, ನನಗೆ ಬಿ ಪಿ ಇದೆ, ಶುಗರ್ ಇದೆ, ಹಾರ್ಟ್ ಪೇಷಂಟು, ನನ್ನನ್ನು ಬಿಟ್ಟುಬಿಡಿ, ವಯಸ್ಸಾಗೋಯ್ತು, ನಾನೇನು ಮಾಡಿಲ್ಲ ಆಹಾ ಅಂತ ನಡಗಿದ್ದಕ್ಕೆ ಬೇಲ್ ಈಸೆಗೆ ಸಿಕ್ಕಿದ್ದವತ್ತು. ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ಅಂತ ಒಂದು ಗಾದೆ ಇದೆ. ಅಂಥದ್ದೇ ಒಂದು ಪರಿಸ್ಥಿತಿಯಲ್ಲಿ ಕರಾವಳಿಯಲ್ಲಿ ಹಿಂದೂ ಹುಲಿ ಅಂತ ಸಾಕಷ್ಟು ಜನರಿಂದ ಜೈಕರ ಹಾಕಿಸ್ಕೊಳ್ಳುವಂತಹ ಮತ್ತು ಅದನ್ನೇ ಬಂಡವಾಳ ಮಾಡಿಕೊಂಡು ಜೀವನ ಕಟ್ಕೊಂಡು ಅದರಲ್ಲೇ ಹೊಟ್ಟೆಗೆ ಬಟ್ಟೆಗೆ ಚೆನ್ನಾಗಿ ದುಡ್ಕೊಂಡು ಕಂಡವರ ಮಕ್ಕಳನ್ನು ಮಾತ್ರ ಬೀದಿಗೆ ತಳ್ಳಿ ಅವರನ್ನ ಪೊಲೀಸ್ ಲಾಠಿ ಏಟು, ಕೇಸುಗಳು, ಗುಂಡ ಶೀಟು, ರೌಡಿ ಶೀಟು, ಕೆಲವು ಹತ್ಯೆಗಳು ಏನೇನಾಗಲಿ ಹಾಳಾಗೋಗ್ಲಿ ನನಗೇನು, ನಾನು ಪ್ರಚೋದನೆ ಮಾಡಿ ಅವರನ್ನು ಬೀದಿಗೆ ಬಿಟ್ಟು ನಾನು ನನ್ನ ಹೆಂಡತಿ ನನ್ನ ಮಗಳು ನೆಮ್ಮದಿಯಾಗಿರ್ತೀವಿ, ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಒಳ್ಳೆ ಆಸ್ತಿ ಎಲ್ಲ ಸಿಗುತ್ತೆ ನನಗೆ ಅಂತ ಇರುವಂತಹ ಒಬ್ಬ ವ್ಯಕ್ತಿ Kalladka Prabhakar Bhat ಅಂತ. ಆ ವ್ಯಕ್ತಿಗೆ ಎಂಬತ್ತು ದಾಟಿದೆ. ಈಗ ಮೂರು ಮೂರು ಮಕ್ಕಳು ಮಾಡುವಂತಹ ಪ್ರವಚನ ಕೊಡಬೇಕಾದಂತಹ ಒಂದು ರೀತಿ ಚಾಳಿ. ಆ ಚಾಳಿಯನ್ನ ಇತ್ತೀಚಿನ ದಿನಗಳಲ್ಲಿ ನಿಲ್ಲಿಸಿದ್ರು. ಯಾಕೆಂದ್ರೆ ಕರಾವಳಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕನ್ನಡಕ್ಕೆ ಪೊಲೀಸ್ ವ್ಯವಸ್ಥೆನೇ ಬದಲಾಯಿತು. ಒಂದಷ್ಟು ಖಡಕ್ ಆಫೀಸರ್ಗಳನ್ನ ಎಸ್ ಪಿ ಮತ್ತು ಕಮಿಷನರ್ ಆಗಿ ತಂದ ನಂತರ ಅವರಿಗೆ ವಾರ್ನಿಂಗ್ ಹೋಗಿತ್ತು, ಹುಷಾರಂತ. ಆದರೆ ಅದನ್ನ ಯಾಕೋ ಇತ್ತೀಚೆಗೆ ಮುರಿದು ದೀಪಾವಳಿ ಹೆಸರಿನಲ್ಲಿ ಹೊರಗಡೆ ಬಂದು ಮತ್ತೆ ದ್ವೇಷ ಭಾಷಣ ಮಾಡೋದಕ್ಕೆ ಶುರು ಹಚ್ಕೊಂಡಿದ್ದಾರೆ. ಸೊ ಏನೆಲ್ಲ ಮಾತಾಡಿದ್ರು ಅವರು, ಯಾವ ರೀತಿ ಮೂರು ಮಕ್ಕಳ ವಿಚಾರನ ತಗೊಂಡು ಬಂದು ಅದಕ್ಕೆ ಆಸ್ ಯೂಶುವಲ್ ಮುಸ್ಲಿಂ ದ್ವೇಷದ ಲೇಪವನ್ನ ಚೆನ್ನಾಗಿ ಹಚ್ಚಿ ಚಪಾಳೆಗಿಟ್ಟಿಸ್ಕೊಂಡು ಅದೇ ರೀತಿ ನೆಮ್ಮದಿಯಾಗಿ ಮನೆಗೆ ಹೋಗಿ ಹೊಟ್ಟೆ ತುಂಬ ಉಂಡು ಬೆಚ್ಚಗೆ ಮಲ್ಕೊಂಬಿಡೋದು. ಬೀದಿಯಲ್ಲಿ ಏನೇನಾಗಬೇಕೋ ಕಂಡವ್ರ ಮಕ್ಕಳಿಗಾಗತ್ತೆ ಅಷ್ಟೇ ಅಷ್ಟೇ. ಸೊ ಏನಾಯ್ತು ನಿಮಗೆ ಗೊತ್ತಿದ್ರೆ, ಸುಹಾಸ್ ಶೆಟ್ಟಿ ಅನ್ನುವಂತಹ ಪುಡಿ ರೌಡಿಯ ಕೊಲೆ ಆದ ನಂತರ ಪ್ರತೀಕಾರದ ಕೊಲೆಗಳು ಆಯಿತು. ಆ ಹಿನ್ನೆಲೆಯಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆನೇ ಒಂದು ರೀತಿಯಾಗಿ ದಿನ ಬೆಳಗಾದ್ರೆ ಕೊಲೆ ಆಗುತ್ತೆ ಅನ್ನುವಂತಹ ರೀತಿಯ ಪರಿಸ್ಥಿತಿಗೆ ಹೋದಾಗ ಸರ್ಕಾರ ಇಡೀ ಪೊಲೀಸ್ ವ್ಯವಸ್ಥೆನೇ ಬದಲಾಯಿಸಿ ಬಿಸಾಕ್ತು. ಯಾಕೆಂದ್ರೆ ಈ ಹಿಂದೆ ಇದ್ದಂತಹ ಪೊಲೀಸರು ಕೆಲಸ ಮಾಡ್ತಿರ್ಲಿಲ್ಲ. ಅವರು ಒಂದು ರೀತಿಯಲ್ಲಿ ಸಂಘಿಗಳ ಪರ ಇದ್ದಂಗೆ ಕೆಲಸ ಮಾಡಿಕೊಂಡು ದ್ವೇಷ ಭಾಷಣಗಳಿಗೆ ಕಡಿವಾಣ ಹಾಕ್ತಿರ್ಲಿಲ್ಲ. ಇಂತಹ ಹತ್ಯೆಗಳಿಗೆ, ಕೊಲೆಗಳಿಗೆ, ದಾಳಿಗಳಿಗೆ, ಹಲ್ಲೆಗಳಿಗೆ ಯಾವುದಕ್ಕೂ ಕಡಿವಾಣ ಹಾಕ್ತಿರ್ಲಿಲ್ಲ ಅನ್ನುವಂತಹ ಆರೋಪಗಳಿತ್ತು. ಹಾಗಾಗಿ ಹೊಸದಾಗಿ ಎಸ್ ಪಿ ಡಾಕ್ಟರ್ ಅರುಣ್ ಅನ್ನುವಂಥವ್ರು ಹೊಸದಾಗಿ ಕಮಿಷನರ್ ರೆಡ್ಡಿ ಅವ್ರನ್ನ ಕರ್ಕೊಂಬಂದ್ರು, ಎಲ್ಲವೂ ಮಾಡಿದ್ರು. ಸೊ ಅವರು ಬಂದ ನಂತರ ಒಂದು ಬಿಗಿಯಾದಂತಹ ವ್ಯವಸ್ಥೆಯನ್ನ ತರುವಂತಹ ಪ್ರಯತ್ನ ಮಾಡಿದ್ರು. ಸಾಕಷ್ಟು ಮಟ್ಟಕ್ಕೆ ಅದು ಸಫಲನೂ ಆಗಿದೆ. ದಕ್ಷಿಣ ಕನ್ನಡದಲ್ಲಿ ಅವತ್ತಿನಿಂದ ಇವತ್ತಿನವರೆಗೆ ಕೊಲೆಗಳಂತೂ ನಡೆದಿಲ್ಲ, ಕೊಲೆಗಳು ನಡೆದಿಲ್ಲ. ಸಣ್ಣ ಪುಟ್ಟ ಘಟನೆಗಳು ಇದ್ದೇ ಇರ್ತವೆ, ಅದು ಯಾವುದೇ ಸಮಾಜದಲ್ಲಿ ಇರ್ತವೆ. ಆದರೆ ಈ ಹಿಂದಿದ ಹಿಂದಿನದಕ್ಕೆ ಹೋಲಿಸ್ಕೊಂಡ್ರೆ ದಕ್ಷಿಣ ಕನ್ನಡದಲ್ಲಿ ಈಗ ಒಂದಷ್ಟು ಶಾಂತಿ ನೆಲೆಸಿದೆ ಅಂತ ನಾವು ಒಂದು ಮಟ್ಟಕ್ಕೆ ಹೇಳಬಹುದು, ಕೆಲವು ಎಕ್ಸಾಂಪಲ್ಗಳನ್ನು ಬಿಟ್ಟರೆ. ಆ ಹಿನ್ನೆಲೆ ಅಂತಹ ಪರಿಸ್ಥಿತಿ ನಿರ್ಮಾಣ ಮಾಡೋದಕ್ಕೆ ಪೊಲೀಸರು ಕೈಗೊಂಡಂತಹದ್ದು, ಕಮಿಷನರ್ ಆಗಲಿ ಎಸ್ ಪಿ ಆಗಲಿ, ಕ್ರಮಗಳು ತುಂಬಾ ಪರಿಣಾಮಕಾರಿಯಾಗಿದ್ವು ಮತ್ತು ತುಂಬಾ ಕಠಿಣವಾಗಿದ್ವು ಸಹ. ಯಾರೆಲ್ಲ ಈ ಧರ್ಮದ ಹೆಸರಿನಲ್ಲಿ ಬೇರೆಯವರನ್ನ ಪ್ರಚೋದನೆ ಮಾಡೋದು, ಇವರೇ ತೊಡಗಿಸಿಕೊಳ್ಳೋದು, ಧರ್ಮ ಹಸು ಈ ರೀತಿಯಾಗಿ ಚಟುವಟಿಕೆಗಳಲ್ಲಿದ್ರು ಅವ್ರನ್ನೆಲ್ಲ ಚೆನ್ನಾಗಿ ಬೆಂಡೆತ್ತಿದ್ರು, ಪೊಲೀಸರ ರೀತಿಯಲ್ಲೇ ಚೆನ್ನಾಗಿ ಬೆಂಡೆತ್ತಿದ್ರು. ಅವರೆಲ್ಲರೂ ಯಾರೇ ಬಾಲ ಬಿಚ್ಚಿದ್ರು ನಿಮ್ಗೆ ಐತೆ ಹಬ್ಬ ಅನ್ನುವ ರೀತಿಯಲ್ಲಿ ಅವರಿಗೆ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದ್ರು. ಪೊಲೀಸ್ ವ್ಯವಸ್ಥೆಯಲ್ಲಿ ಏನ್ ಮಾಡಬೇಕೋ ಅದನ್ನು ಮಾಡಿದ್ರು. ಒಂದು ಸಂವಿಧಾನದ ಅಡಿಯಲ್ಲಿ ಜನ ಹೇಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಆ ರೀತಿ ಮಾಡೋದಕ್ಕೆ ಪ್ರಯತ್ನ ಮಾಡಿದರೆ ಸಾಕಷ್ಟು ಸಫಲ ಆಗಿದ್ದಾರೆ. ಆ ಪಟ್ಟಿಯಲ್ಲಿ ಈ Kalladka Prabhakar Bhat ಸಹ ಇದ್ರು. ಈ ಮನುಷ್ಯನಿಗೆ ವಯಸ್ಸಾಗಿದ್ರು ಸಹ ನಾಲ್ಗೆ ಚಪಲ ಅಂತೂ ಕಡಿಮೆ ಆಗಿರ್ಲಿಲ್ಲ. ಏನು ಎಲ್ಲೂ ಹೋದ್ರು ಅದೇ ಮುಸ್ಲಿಮರ ವಿರುದ್ಧ ಭಾಷಣ ಮಾಡೋದು, ಅದರಿಂದಾನೇ ಅನ್ನ ಸಂಪಾದನೆ ಮಾಡ್ಕೊಳ್ಳೋದು, ಹೋಗಿ ಬೆಚ್ಚಗೆ ಮಲ್ಕೊಳ್ಳೋದು. ಇವ್ರ ಮಾತಿನಿಂದ ಪ್ರಚೋದನೆಗೊಂಡವರು ಯುವಕರು ಹೋಗಿ ಏನೇನೋ ಆಗೋದು ಅವ್ರ ಬದುಕುಗಳು. ಜೈಲ್ ಸೇರ್ತಾರೋ ಸ್ಮಶಾನ ಸೇರ್ತಾರೋ ಏನೋ ಆಗ್ಬಿಡ್ಬೇಕು. ಬಟ್ ಇವ್ರಿಗೇನಿಲ್ಲ. ಅಂಥವ್ರು ಸಾವಿರ ಜನ ಸಿಗ್ತಾರೆ, ಅವ್ರನ್ನೆಲ್ಲ ಬಲಿ ಕೊಟ್ಕೊಂಡು ಇವ್ರ ಕುಟುಂಬ ಮಾತ್ರ ನೆಮ್ಮದಿಯಾಗಿ ಬೆಚ್ಚಗಿರ್ಬೇಕು. ಇವ್ರು ಮಾತ್ರ ಇವ್ರ ಮಗ ಇವ್ರ ಮಗಳನ್ನ ಯಾವತ್ತೂ ಹೊರಗಡೆ ಪ್ರತಿಭಟನೆ ಕಳಿಸಿದಂತಹ ಇದಿಲ್ಲ. ಒಂದೇ ಮಗು, ಹೆಣ್ಣು ಮಗು, ಬೇರೆ ಮಕ್ಕಳಿಲ್ಲ ಇವರಿಗೆ, ಇರೋದೇ ಒಂದು. ಆದರೂ ಯಾಕೆ ಮೂರು ಮಕ್ಕಳ ಚಿಂತೆ ಅನ್ನೋದ್ರ ಬಗ್ಗೆನೂ ಮಾತಾಡ್ತೀನಿ. ಸೊ ಆ ರೀತಿಯಾಗಿದ್ದಾಗ ಪೊಲೀಸರು ಇವರಿಗೂ ಸಹ ವಾರ್ನಿಂಗ್ ಕೊಟ್ಟರು. ಯಾಕೆಂದ್ರೆ ಒಂದು ಆರೆಂಟು ತಿಂಗಳ ಹಿಂದೆ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ರು ಇವರು ಪುಣ್ಯಾತ್ಮರು. ಅಲ್ಲಿ ಹೋಗಿ ಒಂದು ದೊಡ್ಡ ದ್ವೇಷ ಭಾಷಣವನ್ನು ಮಾಡಿದ್ರು. ಇಡೀ ಮಹಿಳಾ ಕುಲವನ್ನೇ ನಿಂದಿಸುವ ರೀತಿಯಲ್ಲಿ ಮುಸ್ಲಿಂ ಮಹಿಳೆಯರನ್ನು ಟಾರ್ಗೆಟ್ ಮಾಡಿದ್ರು ಸಹ ಅದು ಇಡೀ ಮಹಿಳೆಯರಿಗೆ ಯಾರಿಗೇ ಆಗಲಿ ತಾಕುವಂತಹ ಒಂದು ಡೈಲಾಗ್ ಆಗಿತ್ತು. ಏನಂದ್ರೆ ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡ. ಈ ವಯಸ್ಸಲ್ಲಿ ಇಷ್ಟು ನೀಚ ಮಾತುಗಳು ಬರ್ತಾವಂದ್ರೆ ಇವರ ಡಿ ಎನ್ ಎ, ಇವರ ಸಂಸ್ಕೃತಿ, ಇವರು ಕಲ್ತಿರೋದು, ಇದು ಅರ್ಥ ಆಗತ್ತೆ ನಿಮ್ಗೆ. ಆರ್ ಎಸ್ ಎಸ್ ಅಲ್ವಾ, ಅರ್ಥ ಆಗಿರ್ಬೇಕು. ಮಹಿಳೆಯರನ್ನ ದಿನಕ್ಕೊಬ್ಬ ಗಂಡ ಅಂತೆ, ಓಕೆ ಫೈನ್. ಆ ಹಿನ್ನೆಲೆಯಲ್ಲೇ ಕೇಸ್ ಆಗಿದ್ರು ಸಹ ಈ ರಾಜ್ಯ ಸರ್ಕಾರಕ್ಕೆ ಧೈರ್ಯ ಇಲ್ವಲ್ಲ. ಕೇಸರಿ ಶಾಲ ಹಾಕೊಂಡು ಯಾರೇನೇ ಮಾಡಿದ್ರು ಅವರನ್ನ ಬಂಧಿಸೋ ಧೈರ್ಯ ಇರಲ್ಲ. ಎಫ್ I R ವರೆಗೂ ಹೋಗ್ತಾರೆ, ಅನಂತರ ಓಕೆ ಎಫ್ I R ಹಾಕಿದೀವಿ ನೋಡೋಣ ಅಂತ ಬಿಟ್ಟುಬಿಡ್ತಾರೆ. ಇವರನ್ನು ಬಿಟ್ಟಿದ್ರು ಆ ಕೇಸಲ್ಲೂ ಸಹ. ಆದರೆ ಯಾವಾಗ ಈ ದಕ್ಷಿಣ ಕನ್ನಡಕ್ಕೆ ಹೊಸ ಪೊಲೀಸ್ ಆಫೀಸರ್ಗಳು ಬಂದರು, ಅವರು ಎಲ್ಲರನ್ನು ಕರೆದು ವಾರ್ನ್ ಮಾಡೋರು, ಬಾಲ ಬಿಚ್ಚಿದ್ರು ಹುಷಾರಂತ. ಕಲ್ಲಡ್ಕ ಭಟ್ಗೂ ವಾರ್ನ್ ಮಾಡೋರು.
ಈ ರೀತಿ ಡೈಲಾಗ್ಗಳು ಹೊಡ್ಕೊಂಡು ದ್ವೇಷ ಭಾಷಣ ಮಾಡ್ಕೊಂಡು ಓಡಾಡ್ತಿದ್ರೆ ಹುಷಾರ್, ವಯಸ್ಸು ಸಹ ನೋಡಲ್ಲ ಅಂತ. ಯಾಕೆಂದ್ರೆ ಈ ಮನುಷ್ಯ ಆ ಶ್ರೀರಂಗಪಟ್ಟಣದ ಕೇಸಲ್ಲಿ ಕೋರ್ಟಲ್ಲಿ ಜಡ್ಜ್ ಮುಂದೆ ನಡ್ಕೊಂಡು ನಿಂತ್ಕೊಂಡು ಕಟ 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 ಅನ್ಕೊಂಡು, ಅಣ್ಣ ನನಗೆ ವಯಸ್ಸಾಗೋಯ್ತು, ನನಗೆ ಬಿ ಪಿ ಇದೆ, ಶುಗರ್ ಇದೆ, ಹಾರ್ಟ್ ಪೇಷಂಟು, ನನ್ನನ್ನು ಬಿಟ್ಟುಬಿಡಿ, ವಯಸ್ಸಾಗೋಯ್ತು, ನಾನೇನು ಮಾಡಿಲ್ಲ ಆಹಾ ಅಂತ ನಡಗಿದ್ದಕ್ಕೆ ಬೇಲ್ ಈಸೆಗೆ ಸಿಕ್ಕಿದ್ದ ಅವತ್ತು. ಸೊ ಅದನ್ನ ಇಟ್ಕೊಂಡು ಪೊಲೀಸರು ಸಹ ಹೇಳಿದ್ರು, ಬೇಲ್ ಸಿಗದಂಗೆ ಮಾಡ್ಬಿಡ್ತೀವಿ ಹುಷಾರು ಅಂತ. ಆನಂತರ ಬಾಯಿ ಬಿಟ್ಟಿರ್ಲಿಲ್ಲ. ಆದರೆ ದಿಢೀರಂತ ನಿನ್ನೆ ಮೊನ್ನೆ ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿ ಸಿಡಿಸ್ಬಿಡೋಣ ಅಂತ ಎಂಬತ್ತು ದಾಟಿರುವಂತಹ ಈ ಮನುಷ್ಯನಿಗೆ ಮತ್ತೆ ನಾಲ್ಗೆ ಚಪಲ ಶುರುವಾಯ್ತು. ಯಾಕಂದ್ರೆ ಈ ಕುಡುಕರು, ಡ್ರಗ್ ಅಡಿಕ್ಟ್ಗಳು ಮತ್ತೆ ಇನ್ನೇನೇನೋ ಚಟಗಳು ಹತ್ತಿಸ್ಕೊಂಡಿರ್ತಾರಲ್ಲ, ಪಾನ್ ಪರಾಗ್ ಹಾಕೊಳ್ಳೋದಂತೆ, ತಂಬಾಕು ಹಾಕೊಳ್ಳೋದಂತೆ, ಅವ್ರಿಗೆಲ್ಲ ಅದಿಲ್ಲದೆ ಹೋದ್ರೆ ಇರೋಕ್ಕಾಗಲ್ಲ. ಅದೇ ರೀತಿ ಸಂಘಿಗಳಿಗೆ ದ್ವೇಷ ಭಾಷಣ ಮಾಡ್ಲಿಲ್ಲ ಅಂದ್ರೆ ಬದುಕೋಕ್ಕಾಗಲ್ಲ. ಅವ್ರಿಗೆ ಕೈಕಾಲೆಲ್ಲ ನಡುಗ್ತಾ ಇರುತ್ತೆ, ಏನೇನೋ ರಿಯಾಕ್ಷನ್ ಆಗ್ತಿರುತ್ತೆ ಒಳಗಡೆ. ಏನಾದ್ರೂ ಒಂದು ಯಾರನ್ನಾದ್ರೂ ಒಬ್ಬರನ್ನ ಎತ್ತಿ ಕಟ್ಟಬೇಕು, ಮುಸ್ಲಿಮರ ವಿರುದ್ಧ ಏನಾದ್ರೂ ಒಂದು ಕಕ್ಕುತ್ತಾ ಇರಬೇಕು, ವಿಷ ಕಕ್ಕುತ್ತಾನೆ ಇರಬೇಕು. ಸಮಾಜದಲ್ಲಿ ನೆಮ್ಮದಿಯಾಗಿರೋಕೆ, ನೆಮ್ಮದಿಯಾದಂತಹ ಸಮಾಜವನ್ನ ನೋಡಿದ್ರೆ ಇವ್ರಿಗೊಂಥರ ಎಲ್ಲ ರೀತಿಯಾದಂತಹ ವೈಬ್ರೇಷನ್ಗಳಾಗ್ಬಿಡ್ತವೆ. ಅಯ್ಯಯ್ಯೋ ಸಮಾಜ ನೆಮ್ಮದಿಯಾಗಿದೆಯಲ್ಲಪ್ಪ, ನಾನು ಇದ್ದು ಬದುಕಿದ್ದು ವೇಸ್ಟ್ ಅಲ್ಲೋ, ಏನಕ್ಕೆ ಬದುಕಿದ್ದೀನಿ ನಾನು ಸಮಾಜ ನೆಮ್ಮದಿಯಾಗಿದ್ದ ಮೇಲೆ ಅನ್ನುವಂತಹ ಸ್ಥಿತಿಗೆ ಅವ್ರು ತಲುಪು ಬಿಡ್ತಾರೆ. ಸೊ ಪಟಾಕಿ ಸುಮಾರು ದಿನ ಆಗಿತ್ತಲ್ಲ ಮಾತಾಡಿ, ಪಟಾಕಿ ಸಿಡಿಸ್ದಂಗೆ ದೀಪಾವಳಿಗೆ ಒಂದು ಸಿಡಿಸೋಣ ಅಂದ್ಬಿಟ್ಟು ಹೊಸದಾಗಿ ಒಂದು ದ್ವೇಷ ಭಾಷಣ ಮಾಡಿದ್ದಾರೆ. ಏನು, ಹಿಂದೂಗಳು ಅಪಾಯದಲ್ಲಿದ್ದಾರೆ, ಆಸ್ ಯೂಶುವಲ್. ಹಿಂದೂಗಳ ಜನಸಂಖ್ಯೆ ಕಡಿಮೆ ಇದೆ, ಮುಸ್ಲಿಮರು ನಮ್ಮ ಮೇಲೆ ದಬ್ಬಾಳಿಕೆ ನಡೆಸ್ತವ್ರೆ. ಹಾಗಾಗಿ ಹಿಂದೂ ಮಹಿಳೆಯರು ಎಲ್ಲರೂ ಮೂರು ಮೂರು ಮಕ್ಕಳು ಎತ್ಬಿಡ್ಬೇಕು. ಅದರಲ್ಲಿ ಏನು ಅಂದ್ರೆ ಕೆಟ್ಟದಾಗಿ ಹೇಳಬೇಕು ಅಂದ್ರೆ ಇನ್ನೊಂದು ಹೇಳಬೇಕು, ನಿಮ್ ನಿಮ್ ಗಂಡನಿಗೆ ಹೇರಿ ಅಂತಾನೂ ಹೇಳೋದಿಲ್ಲ ಇವರು. ಹಿಂದೂ ಮಹಿಳೆಯರು ಮೂರು ಮೂರು ಮಕ್ಕಳು ಎತ್ತು ಬಿಡ್ಬೇಕು ಅಷ್ಟೇ. ಸರಿ, ಮೂರು ಮಕ್ಕಳು ಎತ್ತು ಬಿಡಬೇಕು ಅಂತ. ಆದ್ರೆ ನೀನೆಷ್ಟು ಮಕ್ಕಳು ಎತ್ತಿದ್ಯಪ್ಪ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇರಲ್ಲ. ಒಂದೇ ಮಗು, ಹೆಣ್ಮಗು, ಅದನ್ನು ಕೂಡ ಭದ್ರವಾಗಿ ಜೋಪಾನವಾಗಿ ನೋಡ್ಕೊಂಡು ಬೆಳೆಸ್ಕೊಂಡು ಮದುವೆ ಮಾಡಿ ಅಲ್ಲ, ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿ ಚೆನ್ನಾಗಿ ಬದುಕಬೇಕು ಮಗಳು ಅಂತ ಎಲ್ಲ ಮಾಡಿ ಇಟ್ಟಿದ್ದಾರೆ. ಏನು ತೊಂದರೆ ಇಲ್ಲ. ಪಾಪ ಅವ್ರೇನು ಮಾಡ್ತಾರೆ, ಹೆಣ್ಮಗುದೇನು ತಪ್ಪಿಲ್ಲ, ಒಂದು ತಪ್ಪಿಗೆ ಮಕ್ಕಳನ್ನ ನಾವು ಬೈಯೋದಕ್ಕಾಗೋದಿಲ್ಲ. ಸರಿ, ಸೊ ಈಗ ಇವರು ಮಾಡದೇ ಇರೋದನ್ನ ಇನ್ನೊಬ್ರಿಗೆ ಮಾಡಿ ಅಂತ ಹೇಳೋದು, ಅದನ್ನ ನಂಬಿ ಚಪ್ಪಾಳೆ ತಟ್ತಾರಲ್ಲ ಆ ಮೂರ್ಖರಿಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಅಲ್ಲಿ ಇದ್ದವರು ಸೇರ್ಕೊಂಡಿದ್ದವ್ರು ಎಲ್ಲರೂ ನಿಂತ್ಕೊಂಡು ಕೇಳ್ಬೇಕು ತಾನೆ, ನಿನಗೆ ಎಷ್ಟು ಮಕ್ಕಳಪ್ಪ ಅಂತ. ಇಲ್ಲ, ಕೇಳಲ್ಲ. ಏನು ಮುಸ್ಲಿಮರ ವಿರುದ್ಧ ಮಾತಾಡಿದ ತಕ್ಷಣ ಜೋರಾಗಿ ಶಿಳ್ಳೆ ಹೊಡೆಯೋದು, ಚಪ್ಪಾಳೆ ತಟ್ಟೋದು, ಏನೋ ಇವ್ರ ಮನೆಯಲ್ಲಿ ಹೊಸದಾಗಿ ಸಂಭ್ರಮ ಶುರುವಾಯಿತು ಅನ್ನೋ ರೀತಿಯಲ್ಲಿ ಆಡ್ತಾರೆ. ಯಾಕಂದ್ರೆ ಅದೊಂದು ಧರ್ಮದ ನಶೆ, ಆ ರೀತಿ ಹಬ್ಬಿಸ್ತಾರೆ ಇವರು. ಬ್ರೈನ್ ವಾಶ್ಗಳು ಚೆನ್ನಾಗಿ ಮಾಡ್ತಾರೆ. ಅದನ್ನೇ ತಾನೇ ಇವರು ಆರ್ ಎಸ್ ಎಸ್ ಅಲ್ಲಿ ಕಲಿಯೋದು. ಆರ್ ಎಸ್ ಎಸ್ ಮುಖಂಡ ತಾನೆ ಪ್ರಭಾಕರ್ ಭಟ್. ಸೊ ಆ ರೀತಿಯಾಗಿ ಕೇಡುಗಾಲಕ್ಕೆ ಮೊಟ್ಟೆ ಇಟ್ಟಂಗೆ ಎಂಬತ್ತು ವಯಸ್ಸು ವಯಸ್ಸು ದಾಟಿದ ಮೇಲೆ ಮೂರು ಮೂರು ಮಕ್ಕಳ ಚಿಂತೆಯನ್ನ ಪ್ರಭಾಕರ್ ಭಟ್ ಅಲ್ಲಿ ಹೊಸದಾಗಿ ಶುರು ಹಚ್ಚಿದ್ದಾರೆ. ಇಷ್ಟು ದಿನ ಮಾತಾಡದೇ ಇರೋದಕ್ಕೆ ನಿನ್ನೆ ಮಾತಾಡಿದ್ದಕ್ಕೆ ಒಂದಷ್ಟು ಸ್ವಲ್ಪ ರಿಲ್ಯಾಕ್ಸ್ ಆಗಿರುತ್ತೆ ಮನಸ್ಸಲ್ಲಿ. ಒಬ್ಬೊಬ್ಬ ಸ್ವಲ್ಪ ವಿಷ ಕಕ್ಬಿಟ್ಟೆ, ಒಳಗಡೆ ಇಟ್ಕೊಂಡು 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 ನನಗೆ ಕಷ್ಟ ಆಗ್ತಿತ್ತು, ಉಸಿರಾಡೋದು ಕಷ್ಟ ಆಗ್ತಿತ್ತು. ಈಗ ಒಂದಷ್ಟು ಕಕ್ಬಿಟ್ಟಿದ್ದೀನಿ, ಮತ್ತೆ ಯಾವಾಗ ಚಾನ್ಸ್ ಸಿಗುತ್ತಲ್ಲ, ಈ ಪೊಲೀಸ್ ಅವ್ರು ಬೇರೆ ಸರಿ ಇಲ್ಲ, ನನ್ ಯಾವಾಗ ಏನು ಬಂದ ವಾರ್ನಿಂಗ್ ಕೊಡ್ತಾರೋ ಗೊತ್ತಿಲ್ಲ, ಈ ವಯಸ್ಸಲ್ಲಿ ಬೇಲ್ ಸಿಗ್ಲಿಲ್ಲ ಅಂದ್ರೆ ಕಷ್ಟ ಆಗ್ಬಿಡ್ತದೆ, ಮತ್ತೆ ಜಡ್ಜ್ ಮುಂದೆ ಎಷ್ಟು ಸಲ ಅಂತ ನಾನು ಹೋಗಿ ಕೈ ಕಟ್ಕೊಂಡು ನಿಂತ್ಕೊಂಡು ನಡ್ಕೊಂಡು, ನನಗೆ ವಯಸ್ಸಾಗ್ಬಿಟ್ಟಿದೆ, ಬಿ ಪಿ ಇದೆ, ಶುಗರ್ ಇದೆ, ಇನ್ನೇನೇನೋ ಕಾಯಿಲೆಗಳಿದ್ದಾವೆ, ನನ್ನ ಕೈಲಿ ನಡೆಯೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಳ್ಳೋಕ್ಕಾಗಲ್ಲ, ನನ್ನನ್ನು ಬಿಟ್ಬಿಡಿ ಸ್ವಾಮಿ ಅಂತ ಕಾಲಿಗೆ ಬೀಳೋದು ಎಷ್ಟು ಸಲ ಆಗಲ್ಲ ಅಂತ. ಸೊ ಆ ಕಾರಣಕ್ಕೆ ನಿನ್ನೆಲ್ಲ ಚಿಂತೆ ಹತ್ತಿರುತ್ತೆ, ಪಾಪ ರುಚಿ ಸಿಕ್ತು ಮತ್ತೇನು ಮಾಡೋದು ಅಂತ. ಏನೇ ಇರಲಿ, ಈ ಭಾಷಣದ ವಿರುದ್ಧ ಈಗ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ತಾರೋ ನೋಡ್ಬೇಕು. ಯಾಕಂದ್ರೆ ದ್ವೇಷ ಭಾಷಣ ಮಾಡೋದು ನಾವು ಬಿಡಲ್ಲ ಅಂತ ಹೇಳಿದ್ದಾರೆ, ಕಮಿಷನರು ಹೇಳಿದ್ದಾರೆ, ಎಸ್ ಪಿನೂ ಹೇಳಿದ್ದಾರೆ. ಇದೊಂದು ದ್ವೇಷ ಭಾಷಣ ಅಲ್ಲ ಅಂತಾರೆ ಸಂಘಿಗಳು, ಅದು ಬೇರೆ ವಿಚಾರ. ಅವ್ರ ಪ್ರಕಾರ ಮುಸ್ಲಿಮರನ್ನು ಬೈಯೋದಲ್ಲ, ಹೊಡೆದ್ರು ಸಹ ದ್ವೇಷ ಅಲ್ಲ, ಕೊಂದ್ರು ದ್ವೇಷ ಅಲ್ಲ, ಮುಸ್ಲಿಮರನ್ನು ಏನ್ ಬೇಕಾದ್ರೂ ಮಾಡಬಹುದು. ಯಾಕಂದ್ರೆ ಇವ್ರಿಗೆ ಚಟ ಹತ್ತು ಬಿಟ್ಟಿದೆಯಲ್ಲ, ಶತಮಾನಗಳಿಂದ ದಲಿತರನ್ನ ತುಳಿದು ಅವ್ರ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗಳು ಮಾಡಿ ಜೀವಂತ ಸುಟ್ಟು ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ. ಈಗ ದಲಿತರನ್ನ ಮುಟ್ಟಿದ್ರೆ ಸಂವಿಧಾನ ಅಡ್ಡ ಬರುತ್ತೆ, ಪಟ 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 ಅಂತ ಕೋರ್ಟ್ಗಳು ಎತ್ತಾಕೊಂಡು ಹೋಗಿ ರುಬ್ತವೆ, ಶಿಕ್ಷೆ ಆಗುತ್ತೆ, ಅಟ್ರಾಸಿಟಿ ಕೇಸ್ ಬೀಳುತ್ತೆ. ಆದ್ರೆ ಆ ಚಟ ಬಿಡೋಕ್ಕಾಗಲ್ವಲ್ಲ, ಶತಮಾನಗಳ ಚಟ ಅದು. ಯಾರನ್ನಾದ್ರೂ ಒಬ್ಬ ಸಹ ಮನುಷ್ಯರನ್ನ ದ್ವೇಷ ಮಾಡ್ತಾನೆ ಇರಬೇಕು, ದೂಷಿಸ್ತಾನೆ ಇರಬೇಕು. ದಲಿತರನ್ನ ಈಗ ಸೈಡ್ಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಎಲ್ಲಿ ಸಾಧ್ಯನೋ ಅಲ್ಲಿ ಮಾಡ್ತಿದ್ದಾರೆ, ಆದ್ರೆ ಸ್ವಲ್ಪ ಮಟ್ಟಿಗೆ ಅಫಿಷಿಯಲ್ ಆಗಿ ದೂರ ಇಟ್ಟಿದ್ದಾರೆ, ಕ್ರೌರ್ಯ ಮಾಡ್ತಾ ಇಲ್ಲ ಅಫಿಷಿಯಲ್ ಆಗಿ. ಅನ್ಅಫಿಷಿಯಲ್ ಆಗಿ ಏನೇನು ಮಾಡ್ಬೇಕು ಎಲ್ಲ ಮಾಡ್ತಾರೆ, ಎಲ್ಲ ಕೊಲೆ, ಅತ್ಯಾಚಾರ, ಅನಾಚಾರ ಎಲ್ಲ ನಡೀತಾನೆ ಇದೆ. ಆದ್ರೆ ಅಫಿಷಿಯಲ್ ಆಗಿ ಮಾತ್ರ ದಲಿತರ ಬಗ್ಗೆ ಮಾತಾಡ್ಬೇಕಾದ್ರೆ ಕ್ಯಾಮ್ರಾ ಇದ್ದಾಗ ತುಂಬಾ ಹುಷಾರಾಗಿರ್ತಾರೆ. ಯಾಕೆಂದ್ರೆ ಅವ್ರ ಮನ್ಸಲ್ಲಿರೋದೊಂದೇ, ಮಕ್ಕಳ ಇರಿ ಮನುಸ್ಮೃತಿನ ತರ್ತೀವಿ, ಹಿಂದೂ ರಾಷ್ಟ್ರ ಮಾಡೇ ತೀರೋದು ನಾವು, ಹಿಂದೂ ರಾಷ್ಟ್ರ ಮಾಡಿದ ದಿನ ನಿಮಗೈತೆ ನಿಮಗೆ ಅಂತ ದಲಿತರ ಬಗ್ಗೆ ಒಳ್ಳೆ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಅದಾಗ್ಲಿ, ಆವಾಗ ನನ್ನ ಮಕ್ಕಳ ನಿಮ್ಗೈತೆ, ನಿಮ್ಮ ಕುತ್ತಿಗೆಗೆ ಮಡಿಕೆ ಕಟ್ಟೋದು ಗೊತ್ತು, ಸೊಂಟಕ್ಕೆ ಪೊರ್ಕೆ ಕಟ್ಟೋದು ಗೊತ್ತು, ನಿಮ್ಗೆ ವಿದ್ಯಾಭ್ಯಾಸ ಇಲ್ದಂಗೆ ಮಾಡೋದು ಗೊತ್ತು, ಪುಟ್ಗೋಸಿಯಲ್ಲಿ ಓಡಾಡಿಸ್ತೀವಿ ನಿಮ್ಮನ್ನೆಲ್ಲ, ನೀವು ಊರೊಳಗಡೆ ಬರಂಗಾಗಿದ್ದೀರಿ, ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗೋಂಗಾಗಿದ್ದೀರಿ. ಈ ಸಂವಿಧಾನ ಇದ್ರೆ ತಾನೇ ಅದನ್ನು ನಾವು ಬದಲಾಯಿಸ್ತೀವಿ, ಹಿಂದೂ ರಾಷ್ಟ್ರ ಮಾಡ್ತೀವಿ, ಮನುಸ್ಮೃತಿ ತರ್ತೀವಿ, ಆವಾಗ ಐತೆ ನಿಮಗೆ, ಅಲ್ಲಿವರೆಗೂ ನೀವು ಸ್ವಲ್ಪ ಉಸಿರಾಡ್ಕೊಳ್ಳಿ ಅಂತ ದಲಿತರನ್ನು ಬಿಟ್ಟಿದ್ದಾರೆ. ಆದ್ರೆ ಆ ಚಟ ಯಾರನ್ನಾದ್ರೂ ಒಬ್ಬರನ್ನ ಏನಾದ್ರು ಮಾಡ್ತಿರ್ಬೇಕು, ಅದನ್ನ ಮುಸ್ಲಿಮರ ವಿರುದ್ಧ ತೋರಿಸ್ತಾ ಇದ್ದಾರೆ. ಅದೇ ಪ್ರಭಾಕರ್ ಭಟ್ ಅಂತವರು ಬ್ರಾಹ್ಮಣ ಅಂತಲ್ಲ, ಇನ್ನೇನು ಅವ್ರಿಗೆ ಅದೇ ಕೆಲಸ. ಅದು ಯಾವಾಗಲೂ ಒಂದು ಮನುಷ್ಯನಿಂದ ಒಂದು ಮನುಷ್ಯನಿಗೆ ಭೇದ ಭಿನ್ನ ಹುಡ್ಕೋದು ಜಾತಿ ಹೆಸರಲ್ಲಿ. ಜಾತಿ ಹೆಸರಲ್ಲಿ ಹುಡ್ಕೋದು ಈಗ ಕಷ್ಟ ಆಗ್ತಿದೆ, ಸಂವಿಧಾನ ಅಡ್ಡಿ ಬರ್ತಿದೆ, ಅದನ್ನು ಕದ್ದು ಮುಚ್ಚಿ ಹುಡ್ಕೋಣ, ಮುಸ್ಲಿಮರ ವಿರುದ್ಧ ನೇರವಾಗಿ ಹುಡ್ಕೋಣ. ಯಾಕಂದ್ರೆ ನಮ್ಮಂತಹದೇ ನೀಚ ಮನಸ್ಥಿತಿಯವರು ಸರ್ಕಾರದಲ್ಲಿ ಇರ್ತಾರೆ, ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ. ಆ ಹಿನ್ನೆಲೆಯಲ್ಲಿ ಪ್ರಭಾಕರ್ ಭಟ್ರಿಗೆ ನಿನ್ನೆ ಮೊನ್ನೆ ಎಲ್ಲ ನಿದ್ದೆ ಬಂದಿರಲ್ಲ, ಅಯ್ಯೋ ಸ್ವಲ್ಪ ಶುರು ಆಯ್ತು, ಬಟ್ ಅದನ್ನು ಮುಂದುವರ್ಸ್ಬೇಕಾ ಬೇಡವಾ ಅನ್ನುವಂತಹ ಕನ್ಫ್ಯೂಷನ್ ಅಲ್ಲಿ ಈಗ ಕೊಳ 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 ಅಂತಿರುತ್ತೆ ಮೆದುಳು, ಕೊಳ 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 ಅಂತಿರುತ್ತೆ. ಸೊ ಏನ್ ಮಾಡ್ತಾರೆ ನೋಡೋಣ. ಇನ್ನೂ ಸ್ವಲ್ಪ ಜಾಸ್ತಿ ಬಾಯಿ ಬಿಟ್ರೆ ಈಗಿರೋ ಪೊಲೀಸ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇದೆ, ಏನೋ ಒಂದು ಆಗತ್ತೆ. ಬೇಲ್ ಸಿಗದೆ ನಾಲ್ಕು ದಿನ ಒಳಗಡೆ ಕೂರಿಸಿದ್ರೆ ಈ ವಯಸ್ಸಲ್ಲಿ ಅವಾಗ ಗೊತ್ತಾಗತ್ತೆ.